ಲಿಂಗ ಬಾಯಂ ಪರನಾಸ್ತಿ, ಲಿಂಗದೋಳು ಜಗತ್ತ ಅಡಕ ಮಾಡಿಕೊಂಡಿದಿ. ಭೀಮ ನಿನ್ನ ಬಲಿಸುವುದಕ ತನ್ನಗದ ಎತ್ತಿದ ಮ್ಯಾಲಿ, ಎತ್ತಿದ ಮ್ಯಾಲಿ. ಓಮ ಶಿವ ಎಂದು ನುಡದ ಬಾಗಿಲಿ, ನುಡದ ಬಾಗಿಲಿ. ನೀನು ಬರ್ಲಿಲ್ಲ ಅಂದ್ರ ಶಿವನೇ ಗದ ಬೀಳಲಿ ತಲಿಯ ಮ್ಯಾಲಿ, ನನ್ನ ತಲಿಯ ಮ್ಯಾಲಿ. ನಾ ಸತ್ತು ನಾಮ ಒಂದೇ ಉಳಿಲಿ, ನಾಮ ಒಂದೇ ಉಳಿಲಿ. ಪ್ರತ್ಯಕ್ಷ ಶಿವ ಇಳದ ಭೀಮನ ಮುಂಭಾಗದಲ್ಲಿ, ಮುಂಭಾಗದಲ್ಲಿ. ಹಾಸ್ತಿಟ್ಟ ಭೀಮನ ತಲಿಯ ಮ್ಯಾಲಿ, ಭೀಮನ ತಲಿಯ ಮ್ಯಾಲಿ. ಸಾವಿತ್ರಿಯ ಪೇಚಿನಲ್ಲಿ ಶಿರುಕಿಯ ಮಾತಿಂದ ಜೋಲಿ.
ಏನಾಯ್ತ್ರಪ್ಪ?
ಸಾವಿತ್ರಿಯ ಗಂಡಗ ಕೊಟ್ಟಿ ಪರಮ ಆವೇಶ. ಶಿವನೇ ಭೀಮಾಸೂರ್ನ ಕೊಂದಿ ಭೀಮ ಶಂಕರ ಭೀಮೇಶ. ಅವ್ರವ್ರ ಭಕ್ತಿಗಾದಿ ರಾಮ ರಹೀಮ ಕಾಶಿ ರಾಮೇಶ. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ ಸಾರೆ ಆಲಂ ಕಾ ಮಾಲೀಕ ತೂ ಹಿ ತೂ ಹೈ ಪರಮೇಶ. ಆದಿಯಂತೆ ಲಿಂಗಕ್ಕಿಲ್ಲ, ವಾದ ಭೇದಿಗೆ ನೆಲಕುವುದಲ್ಲ.
ಮತ್ತೇನ್ ಮಾಡ್ಯಾನ ಭಗವಂತ?
ಮಕ್ಕದಲ್ಲಿ ಕಾದರ ಲಿಂಗ ಆದ ನೀನೇ. ಮೇದಿನಿ ಹೊತ್ತ ನಿಂತ ಮೂಲ ಸ್ತಂಭದ ಆಧಾರ ನೀನೇ. ಸದ್ಗುರು ಲಿಂಗ ಜಂಗಮ ಓಂಕಾರದ ವರ ಪಶ್ಚಿಮನೇ. ಭೇದ ರಹಿತರಲ್ಲಿ ನೆಲೆಸಿ ಅಭೇದ ಸಾಧಕ ಉಬಲಸಿ ಸಂದಿಗೆ ಸಾವಿರ ಮುಖಗಳಾಗಿ ತೋರಿಸಿದವನೇ.
ಗಿರಿಜ ಕಲ್ಯಾಣ ಲೀಲೆ, ತ್ರಿಪುರ ಸಂಹಾರ ಲೀಲೆ,
ಹೌದ್ರಿ.
ಶರಭ ಅವತಾರ ಲೀಲೆ ಅನೇಕ ತೋರಿಸಿದವನೇ. ಮೀರಿದ 25 ಲೀಲೆಯೋಳು ಮೆರೆದವ ನೀನೇ. ಕರ್ಮ ಹರ ಎಂಬೋ ಶಿವನಿ ಸೂಳಿ ಮಿಂಡಗೊಲಿತವನೇ. ನಾರಿ ಕುಚದಿಂದ ಉದಿಸಿ ಮಾರಮಲ್ ಮತಲ್ಲ ಜಯಿಸಿ ಸಿಂಧು ಬಲ್ಲಾಳಗ ಮುಕ್ತಿ ಕರುಣಿಸಿದವನೇ. ಮುಗಳಕೋಡದ ಎಲ್ಲ ಲಿಂಗ ಲಚ್ಚಾಣ ಸಿದ್ಧಲಿಂಗ
ಏನ್ ಮಾಡ್ಯಾರ ಇವ್ರಿಬ್ರು ಕಲ್ತು?
ಸಿದ್ಧಾರೂಢರ ಮಠದ ಆಳಿನ ಆಳು ಆದವನೇ. ಮಡಿವಾಳ ನಾಗಲಿಂಗ ಕೃಷ್ಣಪ್ಪರ ಕೈಗೊಂಬಿ ನೀನೇ. ಶಿಶುನಾಳ ಶರೀಫನ ಕಾಮಧೇನು ಕಲ್ಪವೃಕ್ಷನೇ. ಅರಳಗುಂಡಿಗೆ ಮಹಾತ್ಮರಿಗೆ ಮರಳರಾಧ್ಯ ಯೋಗಿಯಾಗಿ ಮುಳುಗಿ ಮೂಡುವರಿಗೆ ಕೀರ್ತಿ ಕೊಟ್ಟಿದೆ ಶಿವನೇ. ಹರಳಯ್ಯ ಕಕ್ಕಯ್ಯರ ಆಳಿನ ಆಳಾಗಿ ದುಡದೆ, ಆಳ ಆಗಿ ದುಡದೆ. ಮಡಿ ವ್ಯಾಳ ಮಾಚಯ್ಯರ ಮೇಲೆ ಮುತ್ತಿನ ಕೊಡಿ ಹಿಡದೆ. ಅಂದಿಂದಿಗೆ 10 11 ಅವತಾರ ತಾಳಿ, ಅವತಾರ ತಾಳಿ. 11 ರುದ್ರ ರಾಮ ಸೀತಾಗ ಸಾಯಕನ. ಕವಿ ಜಾಗ ಅಂದೆವಾಡಿ ಬಂದು ಅಲ್ಲಿ ನೆಲಸಿದಿ, ಅಲ್ಲಿ ನೆಲಸಿದಿ. ನಿಂದ ಆಡವಂಗ ಬುದ್ಧಿ ಕಲಸಿದಿ, ಬುದ್ಧಿ ಕಲಸಿದಿ.
ಅಕ್ಕಲಕೋಟ ತಾಲೂಕದಾಗ ಸೌಖ್ಯ ಭೀಮಾ ಧಡಿಯ ಮ್ಯಾಗ
ಹೌದು, ಯಾರು ಅದಾರಲ್ಲಿ?
ಮುಖ್ಯ ಅಧಿಕ ವಾಸ ಮಾಡಿದ ಕೂಡಲ ಸಂಗಮೇಶ. ಶಿಖಾಮಣಿಯ ಆಗಿ ಸುಖ ತೋದ ಶ್ರೀ ಗುರು ಮಲ್ಲೇಶ. ಅಖಿಲ ಭಾರತದೋಳು ನಾಮ ಗಳಿಸಿದ ಕವಿ ಗೈಬೀಶ. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್, ಸಾರೆ ಆಲಂ ಕಾ ಮಾಲಿಕ್ ತೂ ಹಿ ತೂ
ಭಾಗಣ್ಣಜ್ಜ ಮದ್ರೆವಲ್ಲ, ಸಂಕದವನೇ ಅದಾನೆ. ಇದು ಯಾರಿಗೂ ಗೊತ್ತಿಲ್ಲ, ಯಾವ ಕಾಲಕ್ಕೆ ಬಿಟ್ಟು ಹೋಗ್ಯಾರ ನಮ್ಮ ಮನಿ. ನಿನ್ನ ಅಪಾರ ಕಾಕನಂತ ಹೇಳಿದ್ರು ಅವರು. ನಾವು ಸಂಕದವರೇ, ಕಟ್ಟಿ ಮನೆಯವರು ಅಂತೇಳಿ ಹೇಳೋಣ. ಅದಕ್ಕೆ ಇದು ಮಡ್ಡು ಮುತ್ತನ ವಂಶಾವಳಿ ಐತೆ ತಿಳ್ಕಿಂದ ಅವ್ರಿಗೆ ಒಂದು 100 ರೂಪಾಯಿ ಕಾಣಿಕೆ. ಮಡ್ಡು ಮುತ್ತೆ.
ಸಭಾ ಸಭಿಕರಿಗೆಲ್ಲ ಶಿರಬಾಗಿ ಕರ್ಮಗುದು ಹೇಳಿದೇನಂದ್ರ, ಇದು ಶಂಕದ ಗ್ರಾಮ ಅಂದ್ರೆ ಸಾಧಾರಣ ಅಲ್ಲ. ಏನೋ ನಮ್ಮ ಹಿರಿಯರು ಎಳಮುರ್ತಿಲಿ ಹಿಡ್ಕೊಂಡು ಯಾವಾಗ ಹೋಗ್ಯಾರೋ, ಹೋಗಿ ಹೋದ ಬಳಿಕೆ ಅಲ್ಲಿ ಮದ್ರಿ ಆಗ್ಯದ. ಮತ್ತು ಇಲ್ಲಿ ಇದು ನಾವು ಹೋದವರು ಎಷ್ಟು ಮಂದಿಯಪ್ಪ ಅಂತಂದ್ರೆ ಒಬ್ಬ ಪೂಜಾರಿ, ಒಬ್ಬ SC ಪೈಕಿ, ನಾವು ಕಟ್ಟಿ ಮನೆಯವರು, ಹಿಂಗೆ ಒಬ್ಬ ಕುಂಬಾರವ, ನಾಲ್ಕು ಮಂದಿ ಹೋದ ಬಳಿಕೆ ಅಲ್ಲಿ ಏನದ ಊರಾಗೈತಿ. ಅದು ಇತಿಹಾಸ ದೊಡ್ಡದೈತಿ, ಇರ್ಲಿ. ಅದು ಹೆಂಗಪ್ಪ ನೋಡ್ರಿ, ಅದು ವಂಶಾವಳಿ ಹೆಂಗದ ಮಡ್ಡು ಆನಂದಪ್ಪ ಅಂತಂದ್ರೆ ಉಸ್ತಾದ್ರವರು ಕಾವ್ಯ ರಚನೆ ಮಾಡೋರು ನಾಗೇಶಿ. ಮತ್ತು ನಾವು ನಾಗೇಶಿನೇ ಹಾಡ್ತಿದ್ದೆವು. ಮುಂದೆ ಏನೋ ಅದು ಹೆಣ್ಮಕ್ಳು ಹಾಡ್ಕಿ ಕಲ್ತು ಹೆಣ್ಣು ಹಾಡೋರಿಗೆ ಗಂಡಸರಿಗೆ ಬೆಲೆ ಇರ್ಲಾರ್ದಂಗೆ ಆಯಿತು. ಹಿಂಗಾಗಿ ಬದಲಾಯಿಸಿ ನಾವೇನು ಮಾಡಿದೆವು, ಹರದೇಶ್ ಕಲ್ತೀವಿ ಇಷ್ಟೇ. ಅದಕ್ಕೆ ಅಂಥ ಒಂದು ಗುರು ಮನಿತನದಿಂದ ಇದು 101 ಅಲ್ಲ, ಇದಕ್ಕೆ ಇಷ್ಟೇ ಅಷ್ಟೇ ಅಂಕೆ ಸಂಖ್ಯೆಗಳು ಕಟ್ಟಲಿಕ್ಕೆ ಬರುವುದಿಲ್ಲ. ಅದಕ್ಕೆ ಅಂಥ ಒಂದು ಗುರುಮನಿತನದಿಂದ ಇದು ಮಹಾಪ್ರಸಾದ 101 ರೂಪಾಯಿ, ಇದು ಮಹಾ ಆಶೀರ್ವಾದ. ಇದು 101 ರೂಪಾಯಿ ಅಲ್ಲ, 101 ಕೋಟಿ ಅಂತ ತಿಳ್ಕೊಂಡು ಇಲ್ಲಿ ಗುರು ಹಿರಿಯರು ಏನು ನೆರೆದರೆ ಈ ಶಂಕದ ಗ್ರಾಮದವರು. ಯಾಕಂದ್ರೆ ನಾವು ಎಷ್ಟು ದಿವಸ ಎಲ್ಲಿ ಹೋದರೂ ಸಹಿತ ಮನಸ್ಸು ಹಾತೊರಿತಿತ್ತು. ನಮ್ಮ ಗ್ರಾಮಕ್ಕೆ ಭೇಟಿ ಯಾವಾಗ ಹೋಗಿವಿ ಅಂದ್ರೆ ಒಮ್ಮೆ ಹೋಗಿ ಅಲ್ಲಿ ಸೇವಾ ಸಲ್ಲಿಸ್ಬೇಕಂತೇಳಿ. ಫೋನ್ ಹಚ್ಚಿದ ಕ್ಷಣ ನಾವು ಯಾವ್ರವ್ರಿ ಅಂತ ಕೇಳಿದೆ ನಾನು, ಶಂಕದವರು, ನಾವು ಶಂಕದವ್ರಿ ಅಂತ ಹೇಳ್ದೆ ನಾನು. ಅದಕ್ಕೆ ಇಲ್ಲೆಲ್ಲ ಮುಂಡೋಡಿಗೆಯವರೆಲ್ಲ ನಮ್ಮ ಬೀಗರ ಆತಾರ, ಇವ್ರೇನು ಕಟ್ಟಿ ಮನೆಯವರು ನಮ್ಮ ಗುರುನಿಂಗಪ್ಪಣ್ಣವರು, ಇವ್ರು ಅಣ್ಣ ತಮ್ಮರು ಆತೀವಿ ನಾವು. ಅದ್ರಾಗ ಅವ್ರು ಮುಂಡೋಡಿಗೆ ಅವ್ರು ನಿನ್ನೆ ಚಾಲು ಮಾಡಿದ್ರೆ ನಿಮ್ಗೆ ನೋಡೇ ಬಿಡ್ತೀವಿ ಅಂತ ಹೇಳಿ. ಇರ್ಲಿಪ್ಪ, ನೋಡಕತ್ತೀರಿ ನೀವು, ನಮ್ಮ ಹೆಸರಕ್ಕಾಗಿ ಬಂದಿರಿ ಅಂದ್ರೆ ನಮ್ಗೆ ನೋಡೋರೇ ಇಲ್ಲ ಅಂದನ. ಅದಕ್ಕೆ ಅಂಥ ಮಹಾನುಭಾವಿಗಳು ಮನಿತನದಿಂದ ಮಹಾಪ್ರಸಾದ ಇದು ಬಂದದಂದ್ರೆ ಅವ್ರು ಯಾತಕ್ಕಾಗಿ ಸುರವಿ ಗೆದ್ದಗಳಿಗೆ ಆಶೀರ್ವಾದ ಮಾಡಿದಾರೆ ಅಂದ್ರೆ ಇದರಂತೆ ಅಜ್ಞಾನಿ ಮಕ್ಕಳಲ್ಲಿ ಹೆಂಗ ಇಲ್ಲಿ ಆದ್ರೂ ಕೂಡ ಕವಿಗಳೇ ಆಗಿ ಹೋಗ್ಯಾರ. ಇದು ಸಾಂಪ್ರದಾಯ, ರಕ್ತ ಸಾಂಪ್ರದಾಯ ಹೆಂಗದ ನೋಡಪ್ಪ, ಅಲ್ಲಿ ಆದ್ರೂ ಕೂಡ ನಾವು ಶಾಯರ್ಕಿನಿ ಮಾಡ್ಲಕತ್ತೀವಿ.
ಇದು ಹಿಂಗೆ ಪುನಃ ಪುನಃ ಬೆಳೀಲಿ ತಿಳ್ಕೊಂಡು ತಮ್ಮ ಪರಮ ಪವಿತ್ರವಾದ ಹಸ್ತದಿಂದ ಈ ಪವಿತ್ರವಾದ ಸ್ಥಾನದಲ್ಲಿ ನಮ್ಮ ಸಂಘಕ್ಕೆ ತಂದು ಮಹಾನುಭಾವಿಗಳು 101 ರೂಪಾಯಿ ಆಶೀರ್ವಾದ ಕೊಟ್ಟ ಮೂಲಕ ಅವರ ಚರಣಕ್ಕೂ ಮತ್ತು ಇಲ್ಲಿ ಕೂತಂತ ಸುಜ್ಞಾನಿಗಳ ಚರಣಕ್ಕೂ ಇಲ್ಲಿ ವಾಸ ಮಾಡಿದಂಥ ಆ ಲಾಯವ ತಾಯಿ ಚರಣಕ್ಕಾರು ಸಾಷ್ಟಾಂಗ ನಮಸ್ಕರಿಸಿ ಸ್ವೀಕರಿಸುವೆ.
ಹಲೋ ಬರ್ತಾವ ಆ ಶಬ್ದಗಳು ಒಂದ್ ಸ್ವಲ್ಪ ಮಂದಿಗೆ ಒಳಗೆ ಚುಚ್ಚಲಾರ್ದಂಗ ನೀವು ಹಾಡ ಹಾಡಬೇಕು. ನಿಮ್ಮಲ್ಲಿ ಏನು ವಾದವಾದಿ ಆತತಿ ಒಳ್ಳೇದೈತಿ, ಅದ ಆಧ್ಯಾತ್ಮಿಕ ಒಳಗ ನಮ್ಮ ಇಲ್ಲಿ ಬಂದಂತ ಕಲಾವಿದರು ಇವರಿಗೆ ಅಪಶಬ್ದ ಅಂದಂಗ ಶಬ್ದ ಕಾಣಿಸ್ಬಾರ್ದು. ಇಟ್ಟೆ ನನ್ನ ಮಂಡಳ ವತಿಯಿಂದ ನಿಮಗೆ ವಿನಂತಿ. ನಾಳೆ ಇವತ್ತಿನಗಿಂತ ಹೆಚ್ಚಾಗಿ ಕಾರ್ಯಕ್ರಮ ನಾಳೆ ಕೂಡ ಇದ್ದಾವು. ನಾಳಿನ ಕಾರ್ಯಕ್ರಮ ಹಿಂದಾಡಿ ಹೇಳ್ತಿದ್ದೆ. ಈ ಸ್ಟೇಜ್ ವೇದಿಕೆಯ ಪೂಜಾ.
ಶ್ರೀ ನಂದಿ ವಾಹನ ಬಾ ನಂದಿ ವಾಹನ ಸದಾ ನಿಮ್ಮ ಧ್ಯಾನ. ಶ್ರೀ ನಂದಿ ವಾಹನ ಸದಾ ನಿಮ್ಮ ಧ್ಯಾನ. ಶ್ರೀ ನಂದಿ ಶ್ರೀ ನಂದಿ ವಾಹನ ಬಾ ನಂದಿ ವಾಹನ ಸದಾ ನಿಮ್ಮ ಧ್ಯಾನ. ಶ್ರೀ ನಂದಿ ವಾಹನ ಸದಾ ನಿಮ್ಮ ಧ್ಯಾನ. ಶ್ರೀ ನಂದಿ ಪಾರ್ವತಿ ಪತಿ ಪರಮೇಶ್ವರ ಪರತರ ಪಂಪ ಪತೇಶ್ವರ. ಪಾರ್ವತಿ ಪತಿ ಪರಮೇಶ್ವರ ಪರತರ ಪಂಪ ಪತೇಶ್ವರ. ವೀರಭದ್ರ ಷಣ್ಮುಖ ಗಣಪರ ಧೀರ ಪಿತನೆ ಬಾರೋ. ವೀರಭದ್ರ ಷಣ್ಮುಖ ಗಣಪರ ಧೀರ ಪಿತನೆ ಬಾರೋ. ಶ್ರೀ ನಂದಿ ಶ್ರೀ ನಂದಿ ವಾಹನ ಬಾ ನಂದಿ ವಾಹನ ಸದಾ ನಿಮ್ಮ ಧ್ಯಾನ. ಶ್ರೀ ನಂದಿ ವಾಹನ ಸದಾ ನಿಮ್ಮ ಧ್ಯಾನ. ಶ್ರೀ ನಂದಿ ತ್ರಿಶೂಲಧರ ತ್ರಿಪುರ ಹರನೆ ತ್ರಿಪುಂಡೇಶ ತ್ರಿನೇತ್ರಧವನೆ. ತ್ರಿಶೂಲಧರ ತ್ರಿಪುರ ಹರನೆ.
ತ್ರಿಶೂಲಧರ ತ್ರಿಪುರ ಹರನೆ ತ್ರಿಪುಂಡೇಶ ತ್ರಿನೇತ್ರದವನೇ. ತ್ರಿಶೂಲಧರ ತ್ರಿಪುರ ಹರನೆ ತ್ರಿಪುಂಡೇಶ ತ್ರಿನೇತ್ರದವನೇ. ತ್ರಿಕಾಲ ಜಪಿಸುವೆ ತ್ರಿ ಜಗಪಾಲಕನೆ ಬಾರೋ. ತ್ರಿಕಾಲ ಜಪಿಸುವೆ ತ್ರಿ ಜಗಪಾಲಕನೆ ಬಾರೋ. ಶ್ರೀ ನಂದಿ ಶ್ರೀ ನಂದಿವಾಹನ ಬಾ ನಂದಿವಾಹನ ಸದಾ ನಿಮ್ಮ ಧ್ಯಾನ. ಶ್ರೀ ನಂದಿವಾಹನ ಸದಾ ನಿಮ್ಮ ಧ್ಯಾನ. ಶ್ರೀ ನಂದಿ ಪಿಂಡ ಬ್ರಹ್ಮಾಂಡ ಸರ್ವ ಕಿಳಾಂಡ ಗಂಡುಗಲಿ ಸಲವಿಧಿ ಪುಂಡ. ಪಿಂಡ ಬ್ರಹ್ಮಾಂಡ ಸರ್ವ ಕಿಳಾಂಡ ಗಂಡುಗಲಿ ಸಲವಿಧಿ ಪುಂಡ. ಚಂಡಿ ಚಾಮುಂಡಿಯ ಗಂಡ ಖಂಡನೆ ಬಾರೋ. ಚಂಡಿ ಚಾಮುಂಡಿಯ ಗಂಡ ಅಖಂಡನೆ ಬಾರೋ. ಶ್ರೀ ನಂದಿ ಶ್ರೀ ನಂದಿ ವಾಹನ ಬಾ ನಂದಿ ವಾಹನ ಸದಾ ನಿಮ್ಮ ಧ್ಯಾನ. ಶ್ರೀ ನಂದಿ ವಾಹನ ಸದಾ ನಿಮ್ಮ ಧ್ಯಾನ. ಶ್ರೀ ನಂದಿ ಅಂದೇವಾಡಿಗಿಂದು ಧರನೆ ಚಂದ್ರಮೌಳಿ ಚರ್ಮಾಂಭರನೆ. ಅಂದೇವಾಡಿಗಿಂದು ಧರನೆ ಚಂದ್ರಮೌಳಿ ಚರ್ಮಾಂಭರನೆ. ಬ್ರಹ್ಮಾನಂದ ಗೈ ವಿಶಾನ ಸದಾನಂದ ಬಾ. ಬ್ರಹ್ಮಾನಂದ ಗೈ ವಿಶಾನ ಆನಂದ ಬಾರೆ. ಶ್ರೀ ನಂದಿ ಶ್ರೀ ನಂದಿ ವಾಹನ ಸದಾ ನಿಮ್ಮ ಧ್ಯಾನ. ಬಾನಂದಿ ವಾಹನ ಸದಾ ನಿಮ್ಮ ಧ್ಯಾನ.
ಬರ್ತಾವ ಆ ಶಬ್ದಗಳು ಒಂದ್ ಸ್ವಲ್ಪ ಮಂದಿಗೆ ಒಳಗೆ ಚುಚ್ಚಲಾರ್ದಂಗ ನೀವು ಹಾಡ ಹಾಡಬೇಕು. ನಿಮ್ಮಲ್ಲಿ ಏನು ವಾದವಾದಿ ಆತತಿ ಒಳ್ಳೇದೈತಿ, ಅದ ಆಧ್ಯಾತ್ಮಿಕ ಒಳಗ. ನಮ್ಮ ಇಲ್ಲಿ ಬಂದಂತ ಕಲಾವಿದರು ಇವರಿಗೆ ಅಪಶಬ್ದ ಅಂದಂಗ ಶಬ್ದ ಕಾಣಿಸಬಾರ್ದು. ಇಟ್ಟೇ ನನ್ನ ಮಂಡಳ ವತಿಯಿಂದ ನಿಮಗೆ ವಿನಂತಿ. ನಾಳೆ ಇವತ್ತಿನಗಿಂತ ಹೆಚ್ಚಾಗಿ ಕಾರ್ಯಕ್ರಮ ನಾಳೆ ಕೂಡ ಇದ್ದಾವು. ನಾಳಿನ ಕಾರ್ಯಕ್ರಮ ಹಿಂದಾಡಿ ಹೇಳ್ತಿದ್ದೆ. ಈ ಸ್ಟೇಜ್ ವೇದಿಕೆಯ ಪೂಜಾ.
ಶ್ರೀ ನಂದಿ ವಾಹನ ಬಾ ನಂದಿ ವಾಹನ ಸದಾ ನಿಮ್ಮ ಧ್ಯಾನ. ಶ್ರೀ ನಂದಿ ವಾಹನ ಸದಾ ನಿಮ್ಮ ಧ್ಯಾನ. ಶ್ರೀ ನಂದಿ ಶ್ರೀ ನಂದಿ ವಾಹನ ಬಾ ನಂದಿ ವಾಹನ ಸದಾ ನಿಮ್ಮ ಧ್ಯಾನ. ಶ್ರೀ ನಂದಿ ವಾಹನ ಸದಾ ನಿಮ್ಮ ಧ್ಯಾನ. ಶ್ರೀ ನಂದಿ ಪಾರ್ವತಿ ಪತಿ ಪರಮೇಶ್ವರ ಪರತರ ಪಂಪಾಪತೇಶ್ವರ. ಪಾರ್ವತಿ ಪತಿ ಪರಮೇಶ್ವರ ಪರತರ ಪಂಪಾಪತೇಶ್ವರ. ವೀರಭದ್ರ ಷಣ್ಮುಖ ಗಣಪರ ಧೀರ ಪಿತನೆ ಬಾರೋ. ವೀರಭದ್ರ ಷಣ್ಮುಖ ಗಣಪರ ಧೀರ ಪಿತನೆ ಬಾರೋ. ಶ್ರೀ ನಂದಿ ಶ್ರೀ ನಂದಿ ವಾಹನ ಬಾ ನಂದಿ ವಾಹನ ಸದಾ ನಿಮ್ಮ ಧ್ಯಾನ. ಶ್ರೀ ನಂದಿ ವಾಹನ ಸದಾ ನಿಮ್ಮ ಧ್ಯಾನ. ಶ್ರೀ ನಂದಿ ತ್ರಿಶೂಲಧರ ತ್ರಿಪುರ ಹರನೆ, ತ್ರಿಪುಂಡೇಶ ತ್ರಿನೇತ್ರಧವನೆ, ತ್ರಿಶೂಲಧರ ತ್ರಿಪುರ ಹರನೆ.
ತ್ರಿಶೂಲಧರ ತ್ರಿಪುರ ಹರನೆ ತ್ರಿಪುಂಡೇಶ ತ್ರಿನೇತ್ರದವನೇ. ತ್ರಿಶೂಲಧರ ತ್ರಿಪುರ ಹರನೆ ತ್ರಿಪುಂಡೇಶ ತ್ರಿನೇತ್ರದವನೇ. ತ್ರಿಕಾಲ ಜಪಿಸುವೆ ತ್ರಿಜಗ ಪಾಲಕನೆ ಬಾರೋ. ತ್ರಿಕಾಲ ಜಪಿಸುವೆ ತ್ರಿಜಗ ಪಾಲಕನೆ ಬಾರೋ. ಶ್ರೀ ನಂದಿ. ಶ್ರೀ ನಂದಿ ವಾಹನ ಬಾ ನಂದಿ ವಾಹನ ಸದಾ ನಿಮ್ಮ ಧ್ಯಾನ. ಶ್ರೀ ನಂದಿ ವಾಹನ ಸದಾ ನಿಮ್ಮ ಧ್ಯಾನ. ಶ್ರೀ ನಂದಿ ಪಿಂಡ ಬ್ರಹ್ಮಾಂಡ ಸರ್ವ ಕಿಳಾಂಡ ಗಂಡು ಗಲೀಸಲ ವಿಧಿ ಪುಂಡ. ಪಿಂಡ ಬ್ರಹ್ಮಾಂಡ ಸರ್ವ ಕಿಳಾಂಡ ಗಂಡು ಗಲೀಸಲ ವಿಧಿ ಪುಂಡ. ಚಂಡಿ ಚಾಮುಂಡಿಯ ಗಂಡ ಖಂಡನೆ ಬಾರೋ. ಚಂಡಿ ಚಾಮುಂಡಿಯ ಗಂಡ ಖಂಡನೆ ಬಾರೋ. ಶ್ರೀ ನಂದಿ. ಶ್ರೀ ನಂದಿ ವಾಹನ ಬಾ ನಂದಿ ವಾಹನ ಸದಾ ನಿಮ್ಮ ಧ್ಯಾನ. ಶ್ರೀ ನಂದಿ ವಾಹನ ಸದಾ ನಿಮ್ಮ ಧ್ಯಾನ. ಶ್ರೀ ನಂದಿ. ಅಂದೇವಾಡಿಗಿಂದು ಧರನೆ ಚಂದ್ರಮೌಳಿ ಚರ್ಮಾಂಬರನೆ. ಅಂದೇವಾಡಿಗಿಂದು ಧರನೆ ಚಂದ್ರಮೌಳಿ ಚರ್ಮಾಂಬರನೆ. ಬ್ರಹ್ಮಾನಂದ ಗೈ ವಿಶಾನ ಸದಾನಂದ ಬಾರಯ್ಯ. ಬ್ರಹ್ಮಾನಂದ ಗೈ ವಿಶಾನ ಆನಂದದೋಳು ಬಾರಯ್ಯ. ಶ್ರೀ ನಂದಿ. ಶ್ರೀ ನಂದಿ ವಾಹನ ಸದಾ ನಿಮ್ಮ ಧ್ಯಾನ. ಬಾ ನಂದಿ ವಾಹನ ಸದಾ ನಿಮ್ಮ ಧ್ಯಾನ.